ಸಂತ ಕಬೀರದಾಸರು ಅವರು ನಿಜವಾಗಿ ಮುಸಲ್ಮಾನ ಸಮುದಾಯದಲ್ಲಿ ಅವರು ಜನಿಸಿದರೂ ಕೂಡ ಪಾಂಡುರಂಗ ವಿಠ್ಠಲನ ಹಾಗೂ ಪರಮಾತ್ಮನ ಅನನ್ಯ ಭಕ್ತರು. ಯಾವತ್ತೂ ಕೂಡ ಅವರು ಯಾರಲ್ಲಿ ಬೇಡಿದವರಲ್ಲ ಅಥವಾ ಕಾಡಿದವರು ಅಲ್ಲ. ತನಗೆ ಭಗವಂತ ಕೊಟ್ಟಂತಹ ಏನು ಆ ಆತ್ಮಶಕ್ತಿ ಇದೆ ಅಥವಾ ಜ್ಞಾನ ಇದೆ, ಅದನ್ನು ಇಡೀ ಜಗತ್ತಿಗೆ ಬೋಧಿಸಿದವರವರು. ಒಂದು ದಿನ ಒಂದು ಮನೆ ಹತ್ರ ಹೋಗಬೇಕಾದರೆ ಅವರಿಗೆ ಒಂದು ನಾಲ್ಕು ಚಪಾತಿ, ಒಂದಿಷ್ಟು ಬೆಣ್ಣೆಯನ್ನು ಕೊಟ್ರಂತೆ ತಿನ್ನಲಿಕ್ಕೆ. ಅವರಾಗಿ ಕೇಳಿದ್ದಲ್ಲ, ದಾಸರು ಬಂದಿದ್ದಾರೆ ಎನ್ನತಕ್ಕಂಥ ದೃಷ್ಟಿಯಲ್ಲಿ ಅವ್ರಿಗೆ ಕೊಟ್ಟರು. ಇನ್ನೇನು ಒಂದು ಕಟ್ಟೆಯ ಹತ್ರ ಕೂತು ಅವರು ಆ ಚ ಕೊಟ್ಟಂತಹ ಚಪಾತಿ ಮತ್ತು ಅಲ್ಲಿರತಕ್ಕಂತಹ ಒಂದು ವ್ಯವಸ್ಥೆ ಒಳಗೆ ಆ ಚಪಾತಿಗೆ ಬೆಣ್ಣೆಯನ್ನು ಹಚ್ಚಿಕೊಂಡು ತಿನ್ನಲಿಕ್ಕೆ ಉಪಕ್ರಮಿಸಿದ್ದಾರೆ. ಅದೇ ಹೊತ್ತಿಗೆ ಒಂದು ನಾಯಿ ಬಂತಂತೆ. ಅದು ಹಸಿದಿತ್ತು ಪಾಪ. ಆದರೆ ಈ ಕಬೀರದಾಸರು ಆ ನಾಯಿಯನ್ನು ನೋಡಲಿಲ್ಲ. ಆದರೆ ನಾಯಿ ಕಬೀರದಾಸರನ್ನು ನೋಡ್ತಾ ಇತ್ತು, ಅವರು ತಿನ್ನುವ ಚಪಾತಿಯನ್ನು ಕೂಡ ನೋಡ್ತಾ ಇತ್ತಂತೆ. ಕೊನೆಗೇನಾಯಿತು, ನಾಯಿಗೆ ಆ ಬೆಣ್ಣೆಯ ಮಹತ್ವ ಗೊತ್ತಿಲ್ಲ, ಅದಕ್ಕೆ ಹಸಿವು. ಇನ್ನೇನು ಅವರು ಸ್ವಲ್ಪ ಆ ಕಡೆ ನೋಡಿದ್ದಾರೆ ಅಂತ ಆಗುವಾಗಲೇ ಈ ನಾಯಿ ಬಂದದ್ದು ಆ ಕಬೀರ್ದಾಸ ತಿಂತಕ್ಕಂತಹ ಚಪಾತಿಯನ್ನು ಬಾಯಲ್ಲಿ ಕಚ್ಚಿಕೊಂಡು ಓಡಲಿಕ್ಕೆ ಉಪಕ್ರಮಿಸಿತು. ಕಬೀರ್ದಾಸರಿಗೆ ಒಮ್ಮೆಲೆ ಕಸಿವಿಸಿ ಆಯಿತು, ಇದೆಂತಾಯಿತು, ಓ ನನಗಿಂತ ಜಾಸ್ತಿ ನಾಯಿ ಹಸಿದಿದೆ, ಹಾಗಾಗಿ ಅದು ಚಪಾತಿಯನ್ನು ಕಚ್ಚಿಕೊಂಡು ಹೋಯಿತು. ಆದರೆ ಹೋದರೆ ಹೋಯಿತು, ಆದರೆ ಬೆಣ್ಣೆಯನ್ನೆಲ್ಲ ಬಿಟ್ಟು ಹೋಯ್ತಲ್ಲ ಅಂತ ಹೇಳಿ ಅವರೇನು ಮಾಡಿದರು, ತನ್ನ ಕೈಲಿದ್ದಂತಹ ಬೆಣ್ಣೆಯ ತಟ್ಟೆಯನ್ನು ಹಿಡ್ಕೊಂಡು ನಾಯಿ ಹಿಂದೆ ಓಡಲಿಕ್ಕೆ ಶುರು ಮಾಡಿದರು. ನಾಯಿ ಹೆದರಿ ಹೋಯಿತು. ಬೆಣ್ಣೆ ವಿಚಾರ ಅದಕ್ಕೆ ಗೊತ್ತಿಲ್ಲ. ಅದಕ್ಕೇನು ಅಕಸ್ಮಾತ್ ಏನಾದರೂ ನಾನು ಕದ್ದದ್ದು ಇವರಿಗೆ ಗೊತ್ತಾಗಿ ಅವರು ದೊಣ್ಣೆಯನ್ನೇ ಹಿಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿ ಮತ್ತೂ ಮತ್ತು ಜೋರಾಗಿ ಓಡಲಿಕ್ಕೆ ಶುರು ಮಾಡಿತ್ತು. ಸಾಮಾನ್ಯ ಎಲ್ಲರೂ ಮಾಡೋದು ಹಾಗೆ. ನಾಯಿ ಏನಾದರೂ ಮಾಡ್ತು ಅಂತ ಹೇಳಿದರೆ ಯಾರಾದರೂ ಅದಕ್ಕೆ ಬೆಣ್ಣೆ ಹಿಡ್ಕೊಂಡು ಹೋಗ್ತಾರೆ, ದೊಣ್ಣೆ ಹಿಡ್ಕೊಂಡೇ ಹೋಗೋದು. ಆದರೆ ಕಬೀರದಾಸರಿಗೆ ಏನಾಗಿದೆ ಹೇಳಿದರೆ, ಪರಮಾತ್ಮನನ್ನು ಒಂದೊಂದು ಜೀವಿಗಳಲ್ಲಿಯೂ ಕಾಣತಕ್ಕಂಥವರು ಅವರು. ನಾಯಿ ಆ ಒಣ ಚಪಾತಿಯನ್ನು ತಿಂತಾ ಇದೆಯಲ್ಲ, ಆ ಬೆಣ್ಣೆ ಒಟ್ಟಿಗೆ ತಿಂದಿದ್ರೆ ನನ್ನ ರುಚಿಗಿಂತ ಅದಕ್ಕೆ ತುಂಬ ರುಚಿ ಆಗ್ತಿತ್ತು ಏನಂತ ಹೇಳಿ ಇವರೇನು ಮಾಡಿದ್ರು, ಬೆಣ್ಣೆ ಹಿಡ್ಕೊಂಡು ಓಡ್ತಾ ಇದ್ದರೆ ಅದು ದೊಣ್ಣೆ ತಂದಿದ್ದಾರೆ ಅಂತೇಳಿ ಹೆದರಿಕೊಂಡು ನಾಯಿ ಓಡ್ತಾ ಇತ್ತು. ಎಲ್ಲರೂ ಅಕ್ಕಪಕ್ಕದ ನಿಂತು ನೋಡ್ತಾ ಇದ್ದಾರೆ, ಇದು ಯಾಕೆ ಕಬೀರರು ನಾಯಿಯನ್ನು ಓಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಬೆಣ್ಣೆ ಮತ್ತು ಚಪಾತಿ ವಿಷಯ ಅಲ್ಲಿ ಇದ್ದವರಿಗೆ ಯಾರಿಗೂ ಗೊತ್ತಿಲ್ಲ.
ಚಪಾತಿ ವಿಷಯ ಗೊತ್ತಿರುವುದು ನಾಯಿಗೆ ಮಾತ್ರ, ಬೆಣ್ಣೆ ವಿಷಯ ಗೊತ್ತಿರುವುದು ಕಬೀರಿಗೆ ಮಾತ್ರ. ಆದರೆ ಈ ಚಪಾತಿ ಮತ್ತು ಬೆಣ್ಣೆಯ ಮಧ್ಯದಲ್ಲಿ ಇಬ್ಬರು ಓಡ್ತಾ ಇದ್ದಾರೆ, ಅದು ಯಾರಿಗೂ ಗೊತ್ತಿಲ್ಲ. ಅಂದರೆ ವಿಶೇಷ ಜ್ಞಾನಿಗಳು ಏನು ಹೇಳ್ತಾರೆ ಅಂತ ಹೇಳಿದರೆ, ಯಾವಾಗ ನಾವು ತಿನ್ನುವಂತಹ ಪದಾರ್ಥವನ್ನೇ ಪ್ರತಿಯೊಂದು ಜೀವರಾಶಿಗಳು ಕೊಡಬೇಕಂತಕ್ಕಂತಹ ಆ ಮನಸ್ಥಿತಿ, ಅಂತಹ ಹೃದಯ ವಿಶಾಲತೆ ಕಬೀರಿಗಿತ್ತು. ಆ ಕಬೀರಿಗೆ ಯಾರು ಕೊಟ್ಟಿದ್ದಾರೋ ಆ ಚಪಾತಿ ಮತ್ತು ಬೆಣ್ಣೆ, ಅವರಲ್ಲಿಯೂ ಕೂಡ ದಾನ ಬುದ್ಧಿ ಇತ್ತು. ಕಬೀರು ಯಾವಾಗಲೂ ಅದನ್ನೇ ಬೇಡುವವರಲ್ಲ, ಕೇಳುವವರಲ್ಲ, ಅಥವಾ ಹೋಗಿ ಕಾಡುವವರು ಅಲ್ಲ. ಆದರೆ ಕೊಟ್ಟಂತಹ ಚಪಾತಿ ಮತ್ತು ಬೆಣ್ಣೆ ಎರಡೂ ಕೂಡ ಅದು ಯಾರಿಗೆ ಸೇರಬೇಕೋ ಅದು ಒಟ್ಟಿಗೆ ಸೇರಬೇಕೆನ್ನುವಂತಹದ್ದು ಕಬೀರರ ಒಂದು ಮನಸ್ಥಿತಿ. ಯಾಕಂತ ಹೇಳಿದರೆ ಚಪಾತಿ ಅಂತ ಹೇಳಿದರೆ ಅದು ಆತ್ಮ ಇದ್ದ ಹಾಗೆ, ಬೆಣ್ಣೆ ಹೇಳಿದರೆ ಪರಮಾತ್ಮ ಇದ್ದ ಹಾಗೆ. ಆತ್ಮ ಒಬ್ಬನೇ ಇದ್ದರೆ ಸಾಲದು. ನವನೀತ ಚೋರನಾದಂತಹ ಪರಮಾತ್ಮ ಕೃಷ್ಣ ಆ ಚಪಾತಿಗೆ ಜೊತೆಗೆ ಇದ್ದರೆ ಜೀವನ ಎಷ್ಟು ಒಳ್ಳೆಯದು, ತಿನ್ನಲಿಕ್ಕೆ ಎಷ್ಟು ಚೆನ್ನಾಗಿ ರುಚಿಯಾಗಿರ್ತದೆ ಎನ್ನುವಂಥದ್ದು ಭಕ್ತಿಯ ರಸವನ್ನು, ರುಚಿಯನ್ನು ಕಬೀರು ಅನುಭವಿಸಿದ್ದಾರೆ. ಹಾಗೆ ನಾಯಿಯು ಅನುಭವಿಸಲಿ ಅಂತ ಹೇಳಿ ಆ ನಾಯಿಯನ್ನು ಬೆಣ್ಣೆಯನ್ನು ಕೈಲಿಟ್ಕೊಂಡು ಓಡಿದರೆ ಬಿಟ್ಟರೆ ಚಪಾತಿ ನಮಗೆ ಬೇಕು ಅಂತ ಓಡಿದ್ದಲ್ಲ, ಬೆಣ್ಣೆಯ ಜೊತೆಗೆ ಆ ನಾಯಿ ಚಪಾತಿಯನ್ನು ತಿನ್ನಲಿ ಅಂತ ಹೇಳಿ ಓಡ್ತಾ ಇದ್ದಾರೆ. ಎಲ್ಲರೂ ಏನು ನೋಡಿದ್ದು ನೀವು, ಓ ಇವರು ಬೆಣ್ಣೆ ಎಲ್ಲ ದೊಣ್ಣೆ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ. ಈ ಬೆಣ್ಣೆಗೂ ದೊಣ್ಣೆಗೂ ಸಂಬಂಧವೇ ಇಲ್ಲ. ಆ ದೊಣ್ಣೆ ಹೇಳುವಂಥದ್ದು ನಮ್ಮ ಜೀವಕ್ಕೆ ರಕ್ಷ ರಕ್ಷಣೆಗೆ ಬೇಕು. ದಂಡಂ ದಶಗುಣಂ ಭವೇತ್ ಅಂತ ಹೇಳಿದ್ದಾರೆ. ಆದರೆ ವಿಸ್ತಾರ ತುಂಬ ಇದೆ. ಆದರೂ ಕೂಡ ನಾವು ದೊಣ್ಣೆ ನಾಯಕರಾಗದೆ ಬೆಣ್ಣೆ ಯಾರು ತಿಂತಾನೋ ಅವನಿಗೆ ನಾವು ಭಕ್ತರಾಗೋಣ ಎನ್ನುವಂಥ ದೃಷ್ಟಿಯನ್ನು ಕಬೀರದಾಸರು ಈ ಒಂದು ಕಥೆಯಲ್ಲಿ ಹೇಳಿದ್ದಾರೆ. ಅತ್ಯದ್ಭುತವಾದಂಥ ವಿಚಾರ ಇದು.